ನೋಡಿ ಸ್ನೇಹಿತರೆ, ನಮ್ಮ ಉಮೇಶ್ ಅಣ್ಣವ್ರ ನಾಟಿ ಕೋಳಿ ಸಾಕಾಣಿಕೆ ಪದ್ಧತಿ. ಸಾಯಂಕಾಲ ಅವ್ರು ಇರುವಾಗ ಹೊರಗಡೆ ಬಿಡ್ತಾರೆ. ಕೀರ ಹದ್ದುಗಳ ಕಾಟ ಇರೋದ್ರಿಂದ ಈ ಥರ ಇವರು ನಾಟಿ ಕೋಳಿಗಳನ್ನು ಸಾಕಾಣಿಕೆಯನ್ನು ಮಾಡ್ತಾರೆ. ಅದರಲ್ಲೂ ಈಗ ಬೇಸಿಗೆ ಬಿಸಿಲಾಗಿರೋದ್ರಿಂದ ತಂಪು ಹೊತ್ತಲ್ಲಿ ನಾಟಿ ಕೋಳಿಗಳನ್ನು ಹೊರಗಡೆ ಬಿಡಬೇಕು. ಇಲ್ಲ ಅಂತಂದರೆ ನೆರಳಿರ್ತಕ್ಕಂಥ ತೋಟದಲ್ಲಿ ನಾಟಿ ಕೋಳಿಗಳನ್ನು ಬಿಡಬೇಕು. ಅತಿ ಹೆಚ್ಚು ಟೆಂಪ್ರೇಚರ್ ಆದರೆ ಕೋಳಿಗಳು ಡಿಸೀಸ್ಗೊಳಗಾಗ್ತಕ್ಕಂಥದ್ದು ನೋಡ್ಬೋದು. ಹಾಗಾಗಿ ಈ ಥರ ಫ್ರೀ ರೇಂಜ್ನಲ್ಲಿ ಜಾಗ ಇದ್ದರೆ ಈ ಥರ ಫ್ರೀಯಾಗಿ ನಾಟಿ ಕೋಳಿಗಳನ್ನು ಬಿಟ್ಟರೆ ನಾವು ನಾಟಿ ಕೋಳಿಗಳನ್ನು ಫ್ರೀ ಕಾಸ್ಟಲ್ಲಿ ಸಾಕಾಣಿಕೆ ಮಾಡ್ಬೋದು.